ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಇರೋದು ಇದು ನಮ್ಮ ಬಜೆಟ್ ಬಗ್ಗೆ ಒಂದು ಪ್ರೆಸ್ ಮೀಟ್ ಮಾಡಬೇಕಾಗಿರೋ ಉದ್ದೇಶದಿಂದ ಅಲ್ಲಿಂದ ಇಲ್ಲಿಗೆ ಬಂದಿರೋದು. ಅಲ್ಲೂ ಸಹ ನಾವು ಕಾಯ್ತಾ ಇದ್ವಿ, ರಾಜ್ಯಾಧ್ಯಕ್ಷರು ಮತ್ತೆ ವಿರೋಧ ಪಕ್ಷದ ನಾಯಕರು ಸಹ ಬಂದಿದ್ದಾರೆ. ಅಲ್ಲಿ ಏಟ್ರಿಯ ಪಕ್ಕ, ಹೋಟೆಲ್ ಪಕ್ಕ ಅದೇನೋ ಅಡ ಇಟ್ಟಿದ್ದಾರೆ ಅಂತ ನಮಗೆ ಮಾಹಿತಿ ಬಂದಿದೆ. ಅವ್ರು ಬಂದಿದ ತಕ್ಷಣ ನಾವು ಕೂಡ ಅಲ್ಲಿ ಏನು ನಿರ್ದೇಶನ ಮೇರೆಗೆ ನಾವು ಹೋಗ್ತೀವಿ. ಆದರೆ ಇಲ್ಲಿ ತಕ್ಷಣವೇ ನಮ್ಮ ಮಂಗಳೂರಲ್ಲಿ ನಿನ್ನೆ ಕಾರ್ಯಕ್ರಮ ಇತ್ತು, ಅದು ಬೆಳಗ್ಗೆ ಮಂಗಳೂರಿಂದ ಹೊರಟು ಇವತ್ತು ಬಂದಿದ್ದೀವಿ, ನೇರ ಇಲ್ಲಿಗೆ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. 100ಕ್ಕೆ 100 ಇದ್ದೇ ಇದೆ.
ಅಲ್ಲ, ಸರ್ಕಾರ 144 ಸೆಕ್ಷನ್ ಹಾಕಿದೆ.
ಅವ್ರ ತಂತ್ರಗಾರಿಕೆ ಅವ್ರು ಮಾಡ್ಕೋತಾರೆ, ನಾವು ನಮ್ಮ ಕೆಲಸವನ್ನು ಮಾಡ್ಕೋತೀವಿ ಅಷ್ಟೇ.
ಅಲ್ಲ, ಕಾನೂನು ವೈಲೇಟ್ ಮಾಡ್ದಂಗಲ್ಲ ಸರ್, ನಿಷೇಧಾಜ್ಞೆ ಉಲ್ಲಂಘನೆ ಆದರೆ.
ಕಾನೂನು ವೈಲೇಟ್ ಮಾಡಿದ ಮೂಲ ಯಾರು? ಪೊಲೀಸರ ಬಗ್ಗೆ ಅವರ ರಕ್ಷಣೆಗಾಗಿ ಯಾರು ನಿಲ್ಕೋಬೇಕಾಗಿದೆ? ನಾವು ಜವಾಬ್ದಾರಿಯುತ ಒಂದು ವಿರೋಧ ಪಕ್ಷ ಆಗಿ ನಮ್ಮ ಕೆಲಸ ನಾವು ಮಾಡಬೇಕಾಗಿದೆ.
ಅಲ್ಲ, ಇಬ್ಬರಿಗೂ ಅನುಮತಿ ಕೊಟ್ಟಿಲ್ಲ, ಇವಾಗ ನೀವು ಮಾಡ್ತೀನಿ ಅಂತ.
ನಮ್ಮ ಕೆಲಸ ನಾವು ಮಾಡಬೇಕು.
ಪೊಲೀಸರೇ ತಡೀತಾ ಇದಾರೆ ಅಂತ.
ಸತ್ಯ ಅದು, ಅವ್ರ ಆಡಳಿತ ಅವ್ರ ಕೈಯಲ್ಲಿದೆ. ಆದರೆ ಹಿಂದೆ ನಡೆದಿದ್ದ ಘಟನೆ ಎಲ್ಲರೂ ಅದರ ಮಾಹಿತಿ ಇದ್ದೇ ಇದೆ. ನಾವು ನಮ್ಮ ಕೆಲಸ ಮಾಡಬೇಕಾಗಿದೆ. ಪೊಲೀಸರ ರಕ್ಷಣೆಗೋಸ್ಕರ ನಾವು ಇದ್ದೇ ಇರಬೇಕು.
ಪೊಲೀಸರಿಗೆ ರಕ್ಷಣೆ ಕೊಟ್ರೆ ಇವತ್ತು ರಸ್ತೆಯಲ್ಲಿ ಕಲ್ಲು ಹೊಡೆದವ್ರೆ, ನಾಳೆ ಪೊಲೀಸರ ಮನೆಗೆ ನುಗ್ತಾರೆ. ಎಚ್ಚರಿಕೆ ಕೇಳಿ, ಪೊಲೀಸರ ಮನೆಗೆ ನುಗ್ತಾರೆ ಆಮೇಲೆ.
ಇಲ್ಲಿ ಒಂದೇ ಅಲ್ಲ, ಗೋಣಿಕೊಪ್ಪಲ್ಲೂ ಸಹ ಒಂದು ಪ್ರಕರಣ ನಡೆದಿದೆ.
ಎಚ್ಚರಿಕೆ ಇರೋದು ಒಳ್ಳೇದು. ಕಲ್ಲು ಹೊಡೆದ್ರೆ
ಅಲ್ಲಿ ಕಾಂಗ್ರೆಸ್ಸಿನ ಯುವ ಮೋರ್ಚಾದ ಉಪಾಧ್ಯಕ್ಷರು ಸಹ ಒಂದು ಪೊಲೀಸ್ ಮೇಲೆ ಒಂದು ದಾಳಿ ಮಾಡಿದ್ದಾರೆ. ಅವ್ರ ಬಗ್ಗೆನೂ ಏನೂ ಕ್ರಮ ತಗೊಂಡಿಲ್ಲ. ಇಂಥ ಕಾಕಿ ಏನು ಯೂನಿಫಾರ್ಮ್ ಇದೆ, ಅದ್ರ ಬಗ್ಗೆ ಸಾಮಾನ್ಯವಾಗಿ ಸಾಮಾನ್ಯರಿಗೆ ಒಂದು ಗೌರವ ಇರಬೇಕು, ಒಂದು ವಿಶ್ವಾಸ ಇರಬೇಕು. ಈ ಕಿಡಿಗೇಡಿಗಳಿಗೆ ಅವರು ಭಯ ತುಂಬಿಸ್ಬೇಕು ಅಂತದ್ ಕೆಲಸ ಇದೆ. ಈಗ ಆಪೋಸಿಟ್ ಆಗ್ತಾ ಇದೆ. ಅವರ ರಕ್ಷಣೆಗಾಗಿ ನಾವೆಲ್ಲರೂ ನಿಂತ್ಕೊಂಡು ಪೊಲೀಸರ ಬಗ್ಗೆ ಒಂದು ಏನು ಅವರ ಒಂದು ಹಿತಕ್ಕಾಗಿ ನಾವೆಲ್ಲರೂ ಕೆಲಸ ಮಾಡಬೇಕಾಗಿದೆ. ಜವಾಬ್ದಾರಿಯುತ ಒಂದು ವಿರೋಧ ಪಕ್ಷ ಆಗಿ ನಾವು ಕೂಡ ಕೆಲಸ ಮಾಡಬೇಕಾಗಿರೋ ಸಮಯದಲ್ಲಿ ನಮಗೆ ರಕ್ಷಣೆ ಕೊಡಬೇಕಾಗಿರೋ ಕೆಲಸ ಆಗ್ತಾ ಇಲ್ಲ. ಈ ಕಿಡಿಗೇಡಿಗಳಿಗೆ ರಕ್ಷಣೆ ಕೊಡುವಂಥದ್ದು ಕೆಲಸ ಆಗ್ತಾ ಇದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.